Hi friends, ನಮಗೆಲ್ಲ MHRD UDISE ಪ್ಲಸ್ಸಲ್ಲಿ APAAR ID generate ಮಾಡುವಂಥ ಕೆಲಸ ತುಂಬ ವಿಚಿತ್ರ ಅನಿಸ್ತಿದೆ. ಏನಂತಂದರೆ, ಕೆಲವೊಂದಿಷ್ಟು ಜನಕ್ಕೆ ನಮಗೆಲ್ಲ ಯಾಕೆ ಆಗ್ತಾ ಇಲ್ಲ ಜನ್ರೇಟ್ ಅನ್ನೋದೇ ಗೊತ್ತಿಲ್ಲ. ಸೊ ಯಾಕೆ ಆಗ್ತಿಲ್ಲ ಅಂತ ಗೊತ್ತಾಗಬೇಕಂದ್ರೆ ಮೊದಲಿಗೆ ನಾವು ರೀಸನ್ಸನ್ನು ತಿಳ್ಕೊಬೇಕು. ನಾನಿವತ್ತು ಈ ವಿಡಿಯೋ ಮೂಲಕ APAAR ID ಯಾರಿಗೆಲ್ಲ ಜನ್ರೇಟ್ ಆಗೋಲ್ಲ ಅನ್ನುವಂತಹ ರೀಸನ್ಸನ್ನು ಅರ್ಥ ಮಾಡ್ಸೋಕೆ ಬಂದಿದ್ದೀನಿ. ಜೊತೆಗೆ ಅದನ್ನು ಹೇಗೆ ಪರಿಹಾರ ಮಾಡ್ಕೊಳ್ಬೇಕು ಅನ್ನುವಂತಹ ದಾರಿಯನ್ನು ಕೂಡ ನಾನೀಗ ನಿಮ್ಮ ಹತ್ರ ಹಂಚ್ಕೋತಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಅನಿಸಿತ್ತು ಅಂತಂದರೆ, ಯೂಸ್ಫುಲ್ ಆಗಿತ್ತು ಅಂತಂದರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ friends. Let us start the video. APAAR ID ಯಾರಿಗೆ ಜನ್ರೇಟ್ ಆಗೋಲ್ಲ ಅಂತ ನಾವು ವಿಚಾರ ಮಾಡಿದರೆ, ಮೊದಲನೇದಾಗಿ ಫ್ರೆಂಡ್ಸ್, ಯಾರಿಗೆ ಪೆನ್ ನಂಬರ್ ಇರೋದಿಲ್ವೋ ಅಂಥ ಮಕ್ಕಳಿಗೆ ಅಪಾರ್ ಜನ್ರೇಟ್ ಆಗೋದಿಲ್ಲ. ಹಾಗಾದರೆ ಯಾರು ಪೆನ್ ನಂಬರ್ ಇಲ್ಲದ ಮಕ್ಕಳು ಅಂತಂದರೆ, ನಾವು ಒಂದನೇ ತರಗತಿಗೆ ಏನು ಅಡ್ಮಿಷನ್ ಮಾಡ್ಕೊಂಡಿರ್ತೀವಲ್ಲ ಫ್ರೆಶ್ ಆಗಿ, ಆ ಮಕ್ಕಳಿಗೆ ನಾವು MHRDಯಲ್ಲಿ ಆ್ಯಡ್ ಮಾಡಿರ್ತೀವಿ. ಆದರೆ ಆ್ಯಡ್ ಮಾಡಿದ ಒಂದು ವಾರದಿಂದ 15 ದಿನಗಳವರೆಗೆ ಅಂಥ ಮಕ್ಕಳಿಗೆ ಪೆನ್ ನಂಬರ್ ಬರೋದಿಲ್ಲ. ಒಂದು ವೇಳೆ ಲೇಟ್ ಅಡ್ಮಿಷನ್ ಆದವ್ರನ್ನ ನಾವೇನಾದರೂ ಅಡ್ಮಿಟ್ ಮಾಡಿದರೆ ಆ ಮಕ್ಕಳಿಗೆ ಪೆನ್ ನಂಬರ್ ಕ್ರಿಯೇಟ್ ಆಗೋವರೆಗೂ ಕೂಡ ಬರೋದಿಲ್ಲ. ನೆಕ್ಸ್ಟ್ ಇನ್ನೊಂದು ರೀಸನ್ ಏನಂತಂದರೆ, ನೇರವಾಗಿ ವಯಸ್ಸಿಗೆ ಅನುಗುಣವಾಗಿ ನಾವು second standard, third standard, fifth standard ಈ ರೀತಿ ನಾವು ಮಕ್ಕಳನ್ನು ಅಡ್ಮಿಷನ್ ಮಾಡ್ಕೊಂಡಿರ್ತೀವಿ. ಅಂತ ಡೈರೆಕ್ಟು ಹೈಯರ್ ಲೆವೆಲ್ ಕ್ಲಾಸಿಗೆ ಅಡ್ಮಿಟ್ ಮಾಡ್ಕೊಂಡಂಥ ಮಕ್ಕಳಿಗೆ ಕೂಡ ಪೆನ್ ನಂಬರ್ ಬಂದಿರುವುದಿಲ್ಲ. ಸೊ ಅವರಿಗೆ ಕೂಡ APAAR ID generate ಮಾಡೋಕ್ಕೆ ಆಗೋದಿಲ್ಲ. ಸೊ ಫಸ್ಟ್ ಪೆನ್ ನಂಬರ್ ಪಡೆಯೋದು ತುಂಬ ಮುಖ್ಯ ಫ್ರೆಂಡ್ಸ್. ಇನ್ನು ಸೆಕೆಂಡ್ ರೀಸನ್ ಏನು ಅಂತಂದರೆ, ಆಧಾರ್ ವೆರಿಫಿಕೇಷನನ್ನು ನಾವೀಗಾಗಲೇ ಮಾಡಿದ್ದೀವಿ. ಆಧಾರ್ ವೆರಿಫಿಕೇಷನ್ ಯಾರಿಗೆ 100% ಆಗಿರುವುದಿಲ್ಲವೋ ಅಂಥ ಮಕ್ಕಳಿಗೆ ಅಪಾರ್ ಜನ್ರೇಟ್ ಆಗಲು ಸಾಧ್ಯ ಇಲ್ಲ. ಸೊ ನೀವು ಕೇಳ್ಬೋದು, 98% ಆದರೂ ಕೂಡ ಆಗೋದಿಲ್ಲನಾ ಅಂತ. ಇಲ್ಲ, ಸಾಧ್ಯನೇ ಇಲ್ಲ. ಏನೇ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೂ ಕೂಡ ಅದು 98% ಆಧಾರ್ ವೆರಿಫಿಕೇಷನ್ ಆಗಿರುತ್ತೆ. ಅಂಥ ಮಕ್ಕಳಿಗೂ ಕೂಡ ಏನಂದರೆ APAAR ID generate ಮಾಡಲು ಸಾಧ್ಯವಿಲ್ಲ. ಯಾಕಂತಂದರೆ ಆಧಾರ್ನಲ್ಲೇ ಹೆಸರು ತಪ್ಪಾಗಿದ್ದರೆ ಅಥವಾ ಜನ್ಮ ದಿನಾಂಕ ತಪ್ಪಾಗಿದ್ದರೆ, ಲಿಂಗ ಏನಾದರೂ ಅದಲು ಬದಲಾಗಿದ್ದರೆ, ಇನ್ನು ಅದು ಏನಂತಂದರೆ ಯುಡೈಸ್ನಲ್ಲಿ ನಾವು GPಯಲ್ಲಿ ತುಂಬಿದಂಥ ಮಾಹಿತಿಗೆ ಮ್ಯಾಚ್ ಆಗೋದಿಲ್ಲ. ಸೊ ಹಾಗಾಗಿ ಕೂಡ ವೆರಿಫಿಕೇಷನ್ ಸಕ್ಸಸ್ ಆಗಲಾರ್ದಂಥ ಮಕ್ಕಳಲ್ಲಿ ಕೂಡ APAAR ID generate ಆಗೋದಿಲ್ಲ. ನಾವಿದನ್ನು ಆಧಾರ್ ವೆರಿಫಿಕೇಷನ್ ಅನ್ನು ಸ್ಯಾಟ್ಸ್ನಲ್ಲಿ ಚೆಕ್ ಮಾಡ್ಬೋದು. ಅದು ಹೇಗೆ ಅಂತಂದರೆ, ಮೊದಲಿಗೆ ನೀವು ಸ್ಯಾಟ್ಸ್ನಲ್ಲಿ ಲಾಗಿನ್ ಆಗಬೇಕು.
ಅಲ್ಲಿಂದ ಆಧಾರ್ ಮ್ಯಾನೇಜ್ಮೆಂಟ್ ಅಂತ ಒಂದು ಆಪ್ಷನ್ ಇರುತ್ತೆ. ಫೋರ್ತ್ ಆಪ್ಷನ್ ಆಧಾರ್ ಮ್ಯಾನೇಜ್ಮೆಂಟ್ ಅಂತಿರುತ್ತೆ. ಅಲ್ಲಿಂದ ಅದರಲ್ಲಿ ಮೂರನೇ option student wise Aadhaar verification ರಿಪೋರ್ಟನ್ನು select ಮಾಡಿಕೊಳ್ಳಿ. ಅದರಲ್ಲಿ ನಿಮ್ಮ ಶಾಲೆಯಲ್ಲಿ ಎಷ್ಟು ಮಕ್ಕಳಿದಾವೋ ಅದನ್ನಾದರೂ ಸೆಲೆಕ್ಟ್ ಮಾಡಿಕೊಳ್ಳಿ ಅಥವಾ ಆಲ್ ಆಪ್ಷನ್ ಆದರೂ ಸೆಲೆಕ್ಟ್ ಮಾಡಿಕೊಳ್ಳಿ. ಆಗ ಸರ್ಚ್ ಹೊಡೀರಿ. ನಿಮಗೀಗ ಕಾಣಿಸ್ತಿರ್ಬೋದು, ಇಡೀ ನಿಮ್ಮ ಶಾಲೆಯ ಎಲ್ಲ ಮಕ್ಕಳ ಆಧಾರ್ ವೆರಿಫಿಕೇಷನ್ ರಿಪೋರ್ಟ್ ಕಾಣಿಸ್ತಿರುತ್ತೆ. ಅದರಲ್ಲಿ ನೀವು ನೋಡ್ಬೋದು ಕೊನೆಯದಾಗಿ ಆ್ಯಕ್ಷನಲ್ಲಿ ಎಷ್ಟು ಪರ್ಸೆಂಟೇಜ್ ಆಧಾರ್ ವೆರಿಫಿಕೇಷನ್ ಆಗಿದೆ ಅಂತೇಳಿ. 100% ಆಗಿದ್ದರೆ ಖಂಡಿತ ಆ ಮಕ್ಕಳದು APAAR ID generate ಮಾಡಲು ಸಾಧ್ಯ ಇದೆ. ಇನ್ನು ಕೆಲವೊಂದಿಷ್ಟು ಮಕ್ಕಳದು 98%, ಆಮೇಲೆ ಫೇಲ್, ಆಮೇಲೆ ಡ್ಯಾಶ್ ಈ ರೀತಿ ಬಂದಿರುತ್ತಲ್ಲ, ಆ ಮಕ್ಕಳದು ನಿಮ್ಮಲ್ಲಿ ಅಪಾರ್ ಜನರೇಟ್ ಆಗಿರೋದಿಲ್ಲ. ಸೊ ಅಂಥ ಮಕ್ಕಳಿಗೆ ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ 98% ಮ್ಯಾಚ್ ಆಗಿತ್ತು ಅಂದರೆ ಆ ರೀತಿ ಇನ್ನೂ 2% ಯಾಕೆ ಕಡಿಮೆ ಆಗಿದೆ ಅನ್ನೋ ಅಂಥ ರೀಸನನ್ನು ನಾವು ಆಧಾರ್ ಕಾರ್ಡ್ ಮತ್ತು ಸ್ಕೂಲ್ ಡಾಕ್ಯುಮೆಂಟ್ಸನ್ನು ಇಟ್ಕೊಂಡು ಟ್ಯಾಲಿ ಮಾಡಿ ನೋಡಬೇಕಾಗುತ್ತೆ. ಒಂದು ವೇಳೆ ಮಗುವಿನ ಹೆಸರು ಆಧಾರ್ನಲ್ಲಿ ತಪ್ಪಾಗಿದ್ದರೆ ಅದನ್ನು ಪಾಲಕರಿಗೆ ತಿಳಿಸಿ ಆಧಾರ್ ತಿದ್ದುಪಡಿ ಮಾಡಲು ತಿಳಿಸಬೇಕು. ನಂತರ ಹೊಸದಾದ ಆಧಾರ್ ಬಂದ ಮೇಲೆ ಮತ್ತೆ ನಾವು ಅಪಾರ್ ಐಡಿಯನ್ನು ಜನರೇಟ್ ಮಾಡಬೇಕು. ಒಂದು ವೇಳೆ ಅದೇನಾದರೂ ನಮ್ಮ ಶಾಲಾ ದಾಖಲಾತಿಗಳಲ್ಲೇ ತಪ್ಪಾಗಿದ್ದರೆ ಅದನ್ನು ನಾವು ನಮ್ಮ ದಾಖಲಾತಿಗಳಲ್ಲಿ ಹಾಗೂ ಸ್ಯಾಟ್ಸ್ನಲ್ಲಿ ತಿದ್ದುಪಡಿ ಮಾಡಿ APAAR ID generate ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಹೀಗೆ ಮಾಡಿದ ನಂತರ ಇನ್ನೊಂದು ನೆನ್ಪಿಟ್ಕೊಳ್ಬೇಕಾದ ವಿಷಯ ಏನಂತಂದರೆ, ನಾವು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿ ಪಾಲಕರು ನಮಗೆ ತಂದು ಕೊಟ್ಟಾಗ ನಾವು ಡೈರೆಕ್ಟಾಗಿ MHRD UDISE ಪ್ಲಸ್ನಲ್ಲಿ ಹೋಗ್ಬಿಟ್ಟು ಜನ್ರೇಟ್ ಮಾಡ್ತೀವಿ. ಬಟ್ ಆಗಲೂ ಕೂಡ APAAR ID generate ಆಗಲ್ಲ. ಯಾಕಂತಂದರೆ ನಾವು GP ಮಾಡುವಾಗ ಮಗುವಿನ ಹೆಸರನ್ನು ಆ್ಯಸ್ ಪರ್ ಆಧಾರ್ ಅಂತೇಳಿ ಆಧಾರ್ನಲ್ಲಿರುವಂತೆ ತುಂಬಿರ್ತೀವಿ. ಬಟ್ ಈಗ ಅದನ್ನು GPಯಲ್ಲಿ ಮತ್ತೆ ತಿದ್ದುಪಡಿ ಮಾಡದಂತೆ ಹೊಸದಾದ ಆಧಾರ್ ಕಾರ್ಡ್ನಲ್ಲಿ ಸರಿ ಮಾಡಿದ ಹೆಸರನ್ನು ತುಂಬಿದರೆ APAAR ID generate ಆಗಲ್ಲ ಫ್ರೆಂಡ್ಸ್. ಸೊ ಅಲ್ಲಿ ನೀವು ಏನು ಮಾಡಬೇಕಾಗುತ್ತೆ ಅಂತ ನಾನು ತೋರಿಸ್ತೀನಿ ಈಗ. ಅದಕ್ಕಾಗಿ ನೀವು ಮೊದಲಿಗೆ MHRD UDISE ಪ್ಲಸ್ನ ಸ್ಟೂಡೆಂಟ್ ಮಾಡ್ಯೂಲಲ್ಲಿ ಲಾಗಿನ್ ಆಗಬೇಕು. ಆಗಿಬಿಟ್ಟು 2024-25 ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಕ್ಲೋಸ್ ಕೊಡಿ ವಿಂಡೋಗೆ. ಆ ನಂತರ ನೀವು ಅಪಾರ್ ಮಾಡ್ಯೂಲಲ್ಲಿ ಹೋಗಬೇಕು.
ಇಲ್ಲಿ ಕ್ಲಾಸ್ ಅಥವಾ ಗ್ರೇಡ್ ಸೆಲೆಕ್ಷನ್ ಮಾಡಬೇಕು. ಫಾರ್ ಎಕ್ಸಾಂಪಲ್ 1ನೇ ತರಗತಿ ಅಂತ ನಾನು ತಗೋತಿದ್ದೀನಿ. ಗೋ ಹೊಡೀರಿ. ಆಗ 1ನೇ ತರಗತಿಯ ಎಲ್ಲ ಮಕ್ಕಳ ಲಿಸ್ಟ್ ಈ ರೀತಿ ನಿಮ್ಮ ಕಣ್ಮುಂದೆ ಕಾಣಿಸುತ್ತೆ. ಈಗ ನಾನು ರೀಸೆಂಟಾಗಿ ಎಡಿಟ್ ಮಾಡಿದಂಥ ಒಂದು ಹೆಸರನ್ನು ತಗೋತಾ ಇದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ ದೇವಸೇನಾ ಅಂತ. ಈ ಮಗುವಿನ ಹೆಸರು ಮೊದಲಿಗೆ ಆಧಾರ್ ಕಾರ್ಡಲ್ಲಿ ಏನಾಗಿತ್ತು ಅಂದರೆ ದೇವಶೇನಾ ಆಗಿತ್ತು, DEVASHENA ಆಗಿತ್ತು. ಸೊ ನಾನು GPಯಲ್ಲಿ ತುಂಬುವಾಗ ಆ್ಯಸ್ ಪರ್ ಆಧಾರ್ ಅಂದ ಸಲುವಾಗಿ ದೇವಶೇನಾ ಅಂತಲೇ ತುಂಬಿದ್ದೆ. ಬಟ್ ಹೆಸರಲ್ಲಿ ಸ್ಯಾಟ್ಸಲ್ಲಿ ಏನು ಮಾಡಿದ್ದೀನಿ ಅಂದರೆ ದೇವಸೇನಾ ಅಂತ ಮಾಡಿದ್ದೆ. ಸೊ ಇದು ಕೂಡ ತಪ್ಪಾಗಿದ್ದ ಸಲುವಾಗಿ ನಾನು ಪಾಲಕರಿಗೆ ತಿಳಿಸಿದಾಗ ಅವರು ಸರಿಯಾಗಿ ತಿದ್ದುಪಡಿ ಮಾಡಿಸ್ಕೊಂಡು ಈಗ ಆಧಾರ್ ಕಾರ್ಡನ್ನು ತಂದಿದ್ದರು. ಸೊ ನಾನು ಜನ್ರೇಟ್ ಮಾಡಿದ್ದೀನಿ, ಕಾಣ್ಬೋದು ನಿಮಗೆ. 4/4/2025ರಂದು ನಾನು ಜನ್ರೇಟ್ ಮಾಡಿದ್ದೀನಿ. ಹೇಗೆ ಅಂತಂದರೆ ಕಾಣಿಸ್ತಿರ್ಬೋದು ಇಲ್ಲಿ ಮಕ್ಕಳ ಹೆಸರೀಗ. ಅದರಲ್ಲಿ ಒಂದು DEEKSHA ದೀಕ್ಷಾ ಅಂತ ಒಂದು ಮಗು ಇದೆ. ಆದರೆ ಆ ಮಗುವಿನ ಹೆಸರು ಆಧಾರ್ ಕಾರ್ಡಲ್ಲಿ DIKSHA sorry DIKSH ಅಂತ ಮಾತ್ರ ಇದೆ. ಈಗ ಈ ಮಗುವನ್ನು ನಾವು ಜನ್ರೇಟ್ ಮಾಡಲು ಹೋಗೋಣ. ಜನರೇಟ್ ಅಂತ ಆಪ್ಷನ್ನ ಟೈಪ್ ಮಾಡಿದಾಗ ಇಲ್ಲಿ ಮಗುವಿನ ಡೀಟೇಲ್ಸ್ ಬರುತ್ತೆ. ಇಲ್ಲಿ ನೋಡಿ, ಸ್ಟೂಡೆಂಟ್ ನೇಮ್ ದೀಕ್ಷಾ ಅಂತಿದೆ, ಪೆನ್ ನಂಬರ್ ಕೂಡ ಇದೆ. ಬಟ್ ಇಲ್ಲಿ ಆ್ಯಸ್ ಪರ್ ಆಧಾರಲ್ಲಿ ಹೆಸರೇನಿದೆ ನೋಡಿ, DIKSH ಅಂತ ಇದೆ. ಸೊ ನಾವು ಅದನ್ನೇ ಫಿಲಪ್ ಮಾಡಿದ್ದೀವಿ ಜನರಲ್ ಡಾಟಾದಲ್ಲಿ. ಈಗ ಒಂದು ವೇಳೆ ಆ ಪಾಲಕರ ಪೇರೆಂಟ್ಸ್ ದೀಕ್ಷಾ ಅನ್ನುವಂಥ ಹೆಸರನ್ನು ಸರಿ ಮಾಡಿಕೊಂಡು ಆಧಾರ್ ಕಾರ್ಡ್ ತಂದಾಗ ನೀವು ಡೈರೆಕ್ಟಾಗಿ ಈ ಕಾನ್ಸೆಂಟ್ ಫಾರ್ಮಲ್ಲಿ ಏನಾದರೂ ಫಾದರ್ದು ಡೀಟೇಲ್ಸ್ ಅದೆಲ್ಲ ಅಥವಾ ಮದರ್ ಡೀಟೇಲ್ಸ್ ಹಾಕ್ಬಿಟ್ಟು ನೀವು ಇಲ್ಲಿ ಕೆಳಗೆ ಹೋಗಿ ಸಬ್ಮಿಟ್ ಕೊಟ್ಟರೆ ಆಗಲೂ ಕೂಡ APAAR ID generate ಆಗಲ್ಲ. ಸೊ ಆಗ ನೀವೇನು ಫಸ್ಟ್ ಏನು ಮಾಡಬೇಕು ಅಂತಂದರೆ ಇಲ್ಲಿ ಕಾಣಿಸ್ತಿರ್ಬೋದು note, to update any of the above field visit general profile section of the student ಅಂತ ಏನು ಬರುತ್ತಲ್ಲ ಅದನ್ನು ಕ್ಲಿಕ್ ಮಾಡಬೇಕು ಫಸ್ಟಿಗೆ. ಮಾಡಿದಾಗ ನೀವು GPಗೆ ಹೋಗ್ತೀರಿ ಫ್ರೆಂಡ್ಸ್. ಆಗ ಇಲ್ಲಿ ಕೆಳಗೆ ಸ್ಕ್ರಾಲ್ ಮಾಡ್ತಾ ಬಂದಾಗ 4.1.8 name of student as per in Aadhaar card ಅಂತಿದೆಯಲ್ಲ, ಇದರಲ್ಲಿ ಮೊದಲಿಗೆ ನಾವು ಮಗುವನ್ನು ಹೆಸರನ್ನು ಸರಿಪಡಿಸಬೇಕು. ಹೇಗೆ ಅಂತಂದರೆ ಇಲ್ಲಿ ಮೇಲೆ do you want to change Aadhaar details in SDMS ಅಂತ ಕಾಣಿಸ್ತಿದೆಯಲ್ಲ, ಅದು ಚೆಕ್ ಬಾಕ್ಸನ್ನು ಟಚ್ ಮಾಡಿ.
ಆ ಚೆಕ್ ಬಾಕ್ಸನ್ನು ನೀವು ಟಿಕ್ ಮಾಡಿದಾಗ ಅದು ಏನಂತಂದರೆ ಆ ಬ್ಲರ್ ಆಗಿರುವಂತಹ ನೇಮ್ ಚೆಕ್ ಬಾಕ್ಸ್ ನಿಮಗೆ ಓಪನ್ ಆಗುತ್ತೆ. ನನಗೆ ಇನ್ನೂ ಆ ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿಲ್ಲ, ಸೊ ಹಾಗಾಗಿ ಓಪನ್ ಆಗ್ತಾ ಇಲ್ಲ. ಆ ರೀತಿ ತಿದ್ದುಪಡಿ ಆಗಿತ್ತು ಅಂತಂದರೆ ಅದು ಆಟೋಮೆಟಿಕಲಿ ಓಪನ್ ಆಗುತ್ತೆ ಫ್ರೆಂಡ್ಸ್. ಅಲ್ಲಿ ಆಗ ನೀವು ಆಧಾರ್ ಕಾರ್ಡಿನಲ್ಲಿರುವಂಥ ಹೆಸರನ್ನು ಸರಿಯಾಗಿ ಟೈಪ್ ಮಾಡಿ. ಟೈಪ್ ಮಾಡಿಬಿಟ್ಟು ಕೆಳಗಡೆ ಸ್ಕ್ರಾಲ್ ಮಾಡಿಬಿಟ್ಟು ಸೇವ್ ಆಪ್ಷನ್ ಕೊಡಿ ಫ್ರೆಂಡ್ಸ್. ಅದಾದಮೇಲೆ ನೀವು ಮತ್ತೆ ಅಪಾರ್ ಮಾಡ್ಯೂಲ್ಗೆ ಹೋಗ್ಬಿಟ್ಟು ಇಲ್ಲಿ ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು ಗೋ ಅಂತ ಕೊಡಿ. ಆಗ ಬೇಕಾದರೆ ನೀವು ಇಲ್ಲಿ ಈ ಮಗುವಿನ ಹೆಸರಿನ ಹತ್ರ ಇರುವಂತಹ ಜನರೇಟ್ ಆಪ್ಷನ್ಗೆ ಹೋದಾಗ ನಿಮಗೆ ಕಾಣಿಸುತ್ತೆ ಇಲ್ಲಿ ನೇಮ್ ಆ್ಯಸ್ ಪರ್ ಆಧಾರ್ ಅಂತಿದ್ದಲ್ಲಿ ಸರಿಯಾದ ಹೆಸರು ಬಂದಿರುತ್ತೆ. ಆಗ ನೀವು ಕಾನ್ಸೆಂಟ್ ಫಾರ್ಮನ್ನು ತುಂಬಿ ಸಬ್ಮಿಟ್ ಮಾಡಿದರೆ APAAR ID generate ಆಗುತ್ತೆ ಫ್ರೆಂಡ್ಸ್. APAAR ID create ಆಗದಿರಲು ಇದು ನಮ್ಮ ಮೂರನೇ ಕಾರಣ. ಯುಡೈಸ್ ಪ್ಲಸ್ನ ಜನರಲ್ ಪ್ರೊಫೈಲನ್ನು ಭರ್ತಿ ಮಾಡುವಾಗ ಮಗುವಿನ ಆಧಾರ್ ಕಾರ್ಡ್ ಇನ್ನೂ ಮಾಡಿಸಿದ್ದಿಲ್ಲ ಅಂತಂದರೆ ನಾವೇನು ಮಾಡಿರ್ತೀವಿ, ಆಗ ಆ ಕಾಲಮ್ನಲ್ಲಿ 12 ಸಲ 999 ಅಂತ ಟೈಪ್ ಮಾಡಿ ಮುಂದೆ ಹೋಗಿರ್ತೀವಿ. ಅದೇ ರೀತಿ ಒಂದು ವೇಳೆ ಮೊಬೈಲ್ ನಂಬರ್ ಕೂಡ ಅವ್ರದ್ದು ನಮಗೆ ಸಿಕ್ಕಿದ್ದಿಲ್ಲ ಅಂತಂದರೆ ಅಲ್ಲಿ ಕೂಡ 10 ಸಲ 9 ಹಾಕಿ ನಾವು ಜನರಲ್ ಪ್ರೊಫೈಲನ್ನು ಆಗ ಮುಗಿಸಿರ್ತೀವಿ. ಬಟ್ ಈಗ ನಾವು ಜನ್ರೇಟ್ ಮಾಡುವಾಗ ಆ ಮೊಬೈಲ್ ಸಂಖ್ಯೆಗಳನ್ನು ಮತ್ತು ಆಧಾರ್ ನಂಬರನ್ನು ಅಪ್ಡೇಟ್ ಮಾಡದಂತೆ ಈಗ ಬಂದಿರುವಂತಹ ಜನ್ರೇಟನ್ನು ಮಾಡುವಾಗ ಅದು ಆಗೋದಿಲ್ಲ ಫ್ರೆಂಡ್ಸ್. ಸೊ ನೀವು ಏನು ಮಾಡಬೇಕಂದ್ರೆ ಈ ಹಿಂದೆ ಹೇಳಿದಂತೆ ಅಲ್ಲಿ ಕೂಡ ಜನ್ರೇಟ್ ಅಂತ ಆಪ್ಷನ್ ಹೊಡೆದಾಗ ಮೇಲೆ ಏನು ಅಪ್ಡೇಟ್ ಪ್ರೊಫೈಲ್ ಜನರಲ್ ಪ್ರೊಫೈಲ್ ಅಂತ ತೋರಿಸುತ್ತಲ್ಲ ಈ ರೀತಿ, ಅದರಲ್ಲಿ ಹೋದಾಗ ಈ ರೀತಿ ಜನರಲ್ ಪ್ರೊಫೈಲ್ ನಿಮಗೆ ಓಪನ್ ಆಗುತ್ತೆ. ಸೊ ಅಲ್ಲಿ ಇದೇ ರೀತಿ name as per Aadhaar card ಅಂತಿರುತ್ತಲ್ಲ, ಅದು ಚೆಕ್ ಬಾಕ್ಸನ್ನು ಅನ್ಲಾಕ್ ಮಾಡಿಕೊಂಡು ಇಲ್ಲಿ ಏನಿರುತ್ತಲ್ಲ ಆಧಾರ್ ಕಾರ್ಡ್ 999 ಓಪನ್ ಆಗುತ್ತೆ. ಆವಾಗ ಅದನ್ನು ಡಿಲೀಟ್ ಮಾಡಿಬಿಟ್ಟು ಈಗ ಆಧಾರ್ ಕಾರ್ಡ್ ಮಾಡಿಸಿದಾಗ ಏನು ಆಧಾರ್ ನಂಬರ್ ಬಂದಿರುತ್ತಲ್ಲ ಅದನ್ನು ನಾವಿಲ್ಲಿ ಹಾಕಬೇಕು ಫ್ರೆಂಡ್ಸ್. ಅದೇ ರೀತಿ ಕೆಳಗಡೆ ನೀವು ನೋಡಬಹುದು 4.1.10 ಅದರಲ್ಲಿ ಕೂಡ ಮೊಬೈಲ್ ನಂಬರ್ ನಮ್ಗೆ ಗೊತ್ತಿದ್ದಿಲ್ಲ ಅಂದರೆ 999 ಹಾಕಿರ್ತೀವಿ. ಈಗ ಆಧಾರ್ ಕಾರ್ಡ್ ಮಾಡಿಸಿದಾಗ ಅವರು ಆಧಾರ್ ಕಾರ್ಡಲ್ಲಿ ಒಂದು ನಂಬರ್ ಕೊಟ್ಟಿರ್ತಾರೆ, ಮೊಬೈಲ್ ನಂಬರ್, ಅದನ್ನು ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ಹಾಕಬೇಕಾಗುತ್ತೆ. ಆ 999 ಏನು ಹಾಕಿರ್ತೀವಲ್ಲ ಅದನ್ನು ಡಿಲೀಟ್ ಮಾಡಿಬಿಟ್ಟು ಮೊಬೈಲ್ ನಂಬರನ್ನು ಹಾಕಿಬಿಟ್ಟು ಕೆಳಗಡೆ ಸೇವ್ ಕೊಡಬೇಕು. ಆಗ ನೀವು ಮತ್ತೆ ಅಪಾರ್ ಮಾಡ್ಯೂಲಲ್ಲಿ ಹೋಗ್ಬಿಟ್ಟು ಅವರ ಜನ್ರೇಟ್ ಮಾಡ್ಬೋದು, APAAR ID ಆಗ ಕ್ರಿಯೇಟ್ ಆಗುತ್ತೆ ಫ್ರೆಂಡ್ಸ್. ಅದೇ ರೀತಿ ಮೇಲ್ ಆ್ಯಂಡ್ ಫೀಮೇಲ್ ಏನಾದರೂ ಜೆಂಡರಲ್ಲಿ ತಪ್ಪಾಗಿದ್ದರೂ ಕೂಡ ಅದನ್ನು ಕೂಡ ಜನರಲ್ ಪ್ರೊಫೈಲಲ್ಲಿ ಬಂದುಬಿಟ್ಟು ಇದೇ ರೀತಿ ನಾವು ಚೇಂಜಸನ್ನು ಮಾಡ್ಕೋಬೇಕು ಫ್ರೆಂಡ್ಸ್.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. AV Shetty channel ನಿಮಗೋಸ್ಕರ ಇಂಥ ವಿಡಿಯೋಸನ್ನು ತರುತ್ತೆ. Thank you.